ಹಲೋ ಎವ್ರಿವನ್, ನಾ Santhu Hardur. ಕೇರಳದಲ್ಲಿ ಇತ್ತೀಚೆಗಷ್ಟೇ ಒಬ್ಬ ಹದಿನೈದು ವರ್ಷದ ಮಿಹಿರ್ ಅನ್ನುವಂಥ ಹುಡುಗ ಈ ರ್ಯಾಗಿಂಗ್ ಕಾಟದಿಂದಾಗಿ ತನ್ನ ಮನೆಯ ಅಪಾರ್ಟ್ಮೆಂಟಿಂದ ಬಿದ್ದು ಸಾವನ್ನಪ್ತಾನೆ. ಈ ಕೇಸಲ್ಲಿ ಏನಾಗುತ್ತೆ ಅಂದರೆ, ಆ ಸೀನಿಯರ್ಸ್ಗಳು ಇವನಿಗೆ ಟಾಯ್ಲೆಟ್ನ ನೀರನ್ನು ಕೊಡಿಸೋದು, ಟಾಯ್ಲೆಟ್ನ ಈ ಕಬೋರ್ಡ್ ಒಳಗೆ ತಲೆಯನ್ನು ಹಾಕ್ಸೋದು, ಈ ರೀತಿಯಾಗಿ ಬೇರೆ ಬೇರೆ ಕೆಲಸಗಳಿಗೆ ಅವನನ್ನು ಉಪಯೋಗಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಇದನ್ನು ನೋಡಿ ನೋಡಿ ತನ್ನ ಫ್ಯಾಮಿಲಿ, ಫ್ರೆಂಡ್ಸು ಯಾರ ಹತ್ರ ಕೂಡ ಹೇಳ್ಕೊಳ್ಳೋದಾಗದೆ ಆ ಅಪಾರ್ಟ್ಮೆಂಟಿಂದ ಬಿದ್ದು ಸಾವನ್ನಪ್ತಾನೆ. ಈ Case ಸ್ವಲ್ಪ ದಿನ ಸದ್ದು ಮಾಡುತ್ತೆ. ಆದರೆ ಈ ಕೇಸಲ್ಲಿ ಟಿ ಆರ್ ಪಿ ಇಲ್ಲದೆ ಇರೋ ಕಾರಣ, ಸ್ಕೂಲು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡದೇ ಇರೋ ಕಾರಣ, ಸ್ಕೂಲ್ ರೆಸ್ಪಾನ್ಸ್ ಯಾಕೆ ಮಾಡಿಲ್ಲ ಅಂದರೆ ಈ ರ್ಯಾಗಿಂಗ್ ಮಾಡಿದ್ರಲ್ಲಿ ಶ್ರೀಮಂತರ ಮಕ್ಕಳು ಇದ್ದಿದ್ದರಿಂದ ಈ Case ಅಲ್ಲಿಯೇ ಮುಚ್ಚಿ ಹೋಗುತ್ತೆ. ಆದರೆ ಅದೇ ರೀತಿಯಾದಂಥ Case ಇವತ್ತು ಕೇರಳದ ಒಂದು ಕಾಲೇಜ್ನಲ್ಲಿ ನಡೆದಿದೆ. ಆ ಕಾಲೇಜ್ನಲ್ಲಿ ಏನಾಗುತ್ತೆ ಅಂದರೆ, ಈ ಸೀನಿಯರ್ಸ್ಗಳು ಈಗ ತಾನೇ ಬಂದಂತಹ ಹುಡುಗರಿಗೆ ರ್ಯಾಗಿಂಗ್ನ ಹೆಸರಲ್ಲಿ ಈ ಡಂಬಲ್ಸನ್ನ ತಮ್ಮ ಮರ್ಮಾಂಗಕ್ಕೆ ಕಟ್ತಾರೆ ಮತ್ತು ಮರ್ಮಾಂಗಕ್ಕೆ ಈ ಕೈವಾರದಿಂದ ಚುಚ್ಚಿ ಅವರಿಗೆ ಕೀಟ್ಲೆ ಕೊಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ಹಣ ಕೇಳಿ ಜಾಸ್ತಿ ಪೀಡಿಸ್ತಾ ಇರ್ತಾರೆ. ಇನ್ನು ಈ ಸೀನಿಯರ್ ಸೈಕೋಗಳು ಯಾವ ರೀತಿಯಾಗಿ ಇವರಿಗೆ ಕಾಟ ಕೊಡ್ತಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಟಾಪಿಕ್ ಕಡೆ ಬರೋದಾದ್ರೆ, ಈ ಘಟನೆ ನಡೆದಿದ್ದು ಕೇರಳದ ಕೊಟ್ಟಾಯಂನ ಒಂದು ನರ್ಸಿಂಗ್ ಕಾಲೇಜ್ನಲ್ಲಿ. ಇಲ್ಲಿ ಏನಾಗುತ್ತೆ ಅಂದರೆ, ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಈ ಫ್ರೆಷರ್ಸ್ಗಳು ಬಂದಾಗ ಈ ಸೀನಿಯರ್ಸ್ಗಳು ತಮ್ಮ ಆಟವನ್ನು ಪ್ರಾರಂಭ ಮಾಡ್ತಾರೆ. ಮೊದಲಿಗೆ ಏನು ಮಾಡ್ತಾರೆ ಅಂದರೆ, ಇವರು ಕುಡಿಯೋದಕ್ಕೆ ಚಟ ಇದ್ರಿಂದ ಕುಡಿಯೋದಕ್ಕೆ ಹಣವನ್ನು ಕೇಳ್ತಾರೆ ಜೂನಿಯರ್ಸ್ ಹತ್ರ. ಆಗ ಟೈಮ್ನಲ್ಲಿ ಈ ಮೂರು ಜನರ ಹತ್ರ ಕೇಳ್ತಾರೆ. ಈ ಮೂರು ಜನ ನಾವ್ಯಾಕೆ ನಿಮಗೆ ಕೊಡಬೇಕು ಅಂತ ಇವರಿಗೆ ಪ್ರಶ್ನೆ ಮಾಡ್ತಾರೆ. ಇಷ್ಟೇ ಪ್ರಶ್ನೆ ಮಾಡಿದ್ದಕ್ಕೆ ಇವರು ಮೂರು ಜನರನ್ನ ಈ ಆರು ಜನ ಸೀನಿಯರ್ಸು ಟಾರ್ಗೆಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಟಾರ್ಗೆಟ್ ಮಾಡಿ ರಾತ್ರಿ ಹೊತ್ತು ಹೋಗಿ ಇವರಿಗೆ ಕಾಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ ಏನು ಮಾಡ್ತಾರೆ ಅಂದರೆ, ಇವರಿಗೆ ಮಂಚಕ್ಕೆ ಕಟ್ಟಿ ಹೊಡೆಯೋದು, ಇನ್ನೂ ಬೇರೆ ಬೇರೆ ರೀತಿಯಾಗಿ ಅವರಿಗೆ ಕಾಟ ಕೊಡ್ತಾ ಹೋಗ್ತಾರೆ. ಆದರೆ ಬರ್ತಾ ಬರ್ತಾ ಇವರು ಯಾವಾಗ ಜಾಸ್ತಿ ಒಪ್ಪದೇ ಇದ್ದ ಕಾರಣ ಏನು ಮಾಡ್ತಾರೆ ಅಂದರೆ, ಇವರಿಗೆ ಬಟ್ಟೆ ಬಿಚ್ಚಿ ಅವರ ಮರ್ಮಾಂಗಕ್ಕೆ ಈ ಡಂಬಲ್ಸನ್ನು ಕಟ್ತಾರೆ. ಈ ಮರ್ಮಾಂಗಕ್ಕೆ ಕೈವಾರದಿಂದ ಚುತ್ತಾರೆ. ನಂತರ ಇದೊಂದು ನರ್ಸಿಂಗ್ ಕಾಲೇಜ್ ಆಗಿದ್ರಿಂದ ಇವರಿಗೆ ಮೆಡಿಸಿನ್ಸ್ಗಳು ಮತ್ತು ಈ ಪಾಯ್ಸನ್ ಐಟಮ್ಸ್ಗಳು ಜಾಸ್ತಿ ಸಿಕ್ಕಿದ್ರಿಂದ ಚುಚ್ಚಿದಂತಹ ಗಾಯಕ್ಕೆ ಈ ಪಾಯ್ಸನ್ ಐಟಮ್ಸ್ಗಳನ್ನು ಜಾಸ್ತಿ ಲೇಪನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಆ ಹುಡುಗರಿಗೆ ಜಾಸ್ತಿ ಉರಿ ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟೆಲ್ಲ ನಡೆದ್ರೂ ಕೂಡ ಇದೆಲ್ಲದನ್ನು ಕೂಡ ಯಾರಾದ್ರೂ ಕೂಡ ಆ ಹುಡುಗರು ಹೇಳಲ್ಲ. ಇದಕ್ಕೆ ಕಾರಣ ಏನಂದ್ರೆ, ಅದೆಲ್ಲದನ್ನು ಕೂಡ ಈ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಈ ವಿಡಿಯೋವನ್ನು ಇಟ್ಕೊಂಡೆ ಹಣವನ್ನು ಕೇಳ್ತಾ ಇರ್ತಾರೆ. ಈ ವಿಡಿಯೋನ ಇಟ್ಕೊಂಡು ನೀವು ಯಾರತ್ರ ಕೂಡ ಹೇಳ್ಬಾರ್ದು ಅಂತ ಬೆದರಿಕೆಯನ್ನು ಹಾಕ್ತಾ ಇರ್ತಾರೆ. ಹೇಳಿದ್ರು ಕೂಡ ಏನು ಮಾಡೋದಕ್ಕೂ ಆಗೋದಿಲ್ಲ ಅಂತ ಆ ಸೀನಿಯರ್ಸ್ಗಳು ಹೇಳಿದ್ದಕ್ಕೆ ಇವರು ಸೈಲೆಂಟಾಗಿ ಇರ್ತಾರೆ. ಸುಮಾರು ಮೂರು ತಿಂಗಳ ಕಾಲ ಈ ಎಲ್ಲ ಕಾಟವನ್ನು ಸಹಿಸ್ಕೊಳ್ತಾರೆ. ಈ ಮೂವರಲ್ಲಿ ಒಬ್ಬ ಹುಡುಗ ಮನೆಗೆ ಹೋಗಿ ಈ ವಿಚಾರವೆಲ್ಲವನ್ನು ಕೂಡ ತನ್ನ ಅಪ್ಪನ ಬಳಿ ತಿಳಿಸ್ತಾರೆ. ಆ ಪೇರೆಂಟ್ಸ್ ಬಂದು ಈ ಕಾಲೇಜ್ನಲ್ಲಿ ಇದೆಲ್ಲವನ್ನು ಕೂಡ ಹೇಳಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಕಂಪ್ಲೇಂಟನ್ನು ಕೊಟ್ಟು ಸೀದಾ ಕಾಲೇಜ್ಗೆ ಬಂದ ತಕ್ಷಣ ಈ ಮೂರು ಜನ ಹುಡುಗರನ್ನ ಚೆಕ್ ಮಾಡಿ ನೋಡಿದಾಗ ಇವರು ಕೊಟ್ಟಿರುವಂತಹ ಕಾಟ ಎಲ್ಲದೂ ಕೂಡ ನಿಜ ಅಂತ ಗೊತ್ತಾದ ತಕ್ಷಣ ಈ ಐದು ಜನರನ್ನು, ಅಂದ್ರೆ ಇಲ್ಲಿ ಆಗಿದ್ದು ಮಾಡಿರುವಂತಹದ್ದು ಆರು ಜನ, ಅದರಲ್ಲಿ ಐದು ಜನ ಮಾತ್ರ ಸಿಕ್ಕಿದ್ದಾರೆ. ಈ ಐದು ಜನರನ್ನು ಅರೆಸ್ಟ್ ಮಾಡಿ ಕೇರಳದಲ್ಲಿ ಹದಿನಾಲ್ಕು ದಿನ ಶಿಕ್ಷೆಗೆ ಗುರಿಪಡಿಸಿದ್ದಾರೆ. ಸದ್ಯಕ್ಕೆ ಈ ಸೈಕೋಗಳಿಗೆ ಈಗ ಕೇವಲ ಹದಿನಾಲ್ಕು ದಿನ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಆದರೆ ಈ Case ಇವತ್ತು ಇಡೀ ದೇಶದಿಂದ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದ್ರೆ ಆ ಸೈಕೋಗಳು ಮಾಡಿರುವಂತಹ ರೀತಿ. ಆ ಸೀನಿಯರ್ಸು ರ್ಯಾಗಿಂಗ್ ಹೆಸರಲ್ಲಿ ಸೈಕೋಗಳ ರೀತಿ ಮಾಡಿದ್ರಿಂದನೇ ಇವತ್ತು ಈ ಕೇಸು ಇಷ್ಟು ದೊಡ್ಡ ಸದ್ದಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
Time for me to act like a psychopathic lunatic. Some people don't believe that I can get ignorant. Time for me to act like a psychopathic lunatic. Some people don't believe that I can get ignorant. Time for me to act like a Time for me to act like a psychopathic lunatic. Some people don't believe that I can get ignorant. Time for me to act like.